ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂದ್ರೆ next 48 hours tarot. Okay, next 48 hours ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನೀವು ಯಾರು ಭಾಳ ಪ್ರೀತಿ ಮಾಡ್ತೀರಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಮಾಡ್ತಾರೆ ಅಂತ ನೋಡೋಣ. ಸೊ ಯಾರನ್ನು ನೀವು ಭಾಳ ಪ್ರೀತಿ ಮಾಡ್ತೀರಿ, ನಿಮಗೂ ಅವ್ರು ಭಾಳ ನೆನಪಾಗ್ತದಾರ ಅಂಥವ್ರನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲ ನಿಮ್ಗೆ ಇನ್ನೊಬ್ರನ್ನ ಯಾರ ಬಗ್ಗೆ ತಿಳ್ಕೊಬೇಕಾಗಿರ್ತೈತಿ, ಇವ್ರನ್ನ ನನ್ನ ಬಗ್ಗೆ ಏನು ವಿಚಾರ ಮಾಡ್ತಿರ್ಬೋದು, ಅವ್ರು ನನ್ನ ಬಗ್ಗೆ ಏನು ಅನ್ಕೊಳಕತ್ತಾರ, ನಮ್ಮ ರಿಲೇಷನ್ಶಿಪ್ ಏನಂತ ಅನ್ಕೋಬೇಕು, ಏನು ನಡೀತಾ ಐತಿ, ನನಗೆ ಅರ್ಥ ಆಗಾಕತ್ತಿ ಅಂಥವ್ರನ್ನೂ ಸೆಲೆಕ್ಟ್ ಮಾಡ್ಕೊಳ್ರಿ. ಅಂಥ ನಿಮ್ಮದೊಂದು ಸಂಬಂಧ ಇತ್ತಂದ್ರೆ ಆ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. So welcome to my channel Awaken Tarot with Nikitha, Nikitha Tarot, Nikitha Tarot ASMR, Nikitha Tarot Kannada, Awaken Tarot with Nikitha, Awaken Tarot Nikitha, Awaken Tarot, tarot reading Kannada, Kannada tarot reading, tarot card reading Kannada, no contact, third party situation, love readings, relationship tarot ಎಲ್ಲ ಹುಡ್ಕಾಕತ್ತಿದ್ರಿ ನೀವು ಅಂತಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಇಷ್ಟ ಮಾಡ್ತಿದಾರ, ನನ್ನ ರಿಲೇಷನ್ಶಿಪ್ಪಿಗೆ ಏನಾದರೂ ಒಂದು ಗೈಡೆನ್ಸ್ ಸಿಗ್ತದ ಅಂದ್ರೆ, so you are in the right place, ನಿಮ್ಗೆ ಇಲ್ಲೆಲ್ಲಾನು ಸಿಗ್ತಾ ಐತಿ. ಓಕೆ, ಲೈಕ್ ಮಾಡಿ, ಕಮೆಂಟ್ ಮಾಡಿಕೊಂಡು ನಿಮ್ಮದು ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಭಾಳ ಜನ ದಿನ ದಿನಾನು ಕಮೆಂಟ್ ಮಾಡ್ತಿದ್ದೀರಿ. ಸೊ ನಿಮ್ಮ ಜೀವನದೊಳಗೆ ಏನಾದರೂ ಒಂದು ಚೇಂಜಸ್ ಬರ್ತದವ, ಪಾಸಿಟಿವ್ ಆಗಿ ಮಾಡ್ತಿದ್ದೀರಿ ಈಗೀಗ ಎಲ್ಲರೂ, ಗುಡ್ ಗೋಯಿಂಗ್. ಸೊ ಪಾಸಿಟಿವ್ ಆಗಿ ಏನಾದರೂ ನಿಮ್ಗೆ ನಮ್ಗೊಂದು ಜೀವನದೊಳಗೆ ಏನಾದರೂ ನನ್ನ ಒಳಗೆ ನನ್ನ ಥಿಂಕಿಂಗ್ಸು, ನನ್ನ ರೆಸ್ಪಾನ್ಸ್ ಮಾಡೋದು ಎಲ್ಲ ನಾನು ಚೇಂಜ್ ಆಗ್ತಾ ಐತ್ರಿ ಅಂತನ್ನೋರು ದಯವಿಟ್ಟು ಒಂದು ಕಮೆಂಟ್ ಒಳಗೆ ತಿಳಿಸ್ರಿ. ನಾವು ಇಷ್ಟು ದಿನ ಹಿಂಗೆ ಮಾಡ್ತಿದ್ವಿ ಇಷ್ಟು ತಿಂಗಳಿಂದ, ಸೊ ನಮ್ಮ ಜೀವನದಾಗ ಒಂದು ಇಂಥದ್ದು ನನ್ನೊಳಗೆ ಇಂಥದ್ದು ಒಂದು ಚೇಂಜ್ ಆಗೈತಿ, ನಮ್ಮ ಜೀವನದೊಳಗೆ ಒಂದು ಏನೋ ಚೇಂಜ್ ಆಗೈತಿ ಅನ್ನೋರು, ಯಾಕಂದ್ರೆ ಇನ್ನೊಬ್ರಿಗೆ ಹೆಲ್ಪ್ ಆಗ್ತದೆ ಅಷ್ಟೇ ಅದು. ಇನ್ನೊಬ್ರು ಅಂಥದ್ದು ಮಾಡಕ್ಕೆ ನಿಮ್ಮನ್ನ ನೋಡಿ ಅವ್ರಿಗೆ ಅಟ್ಲೀಸ್ಟ್ ಒಂದು ಧೈರ್ಯ ಬರ್ತೈತಿ, ಹೋ ನಾವು ಪಾಸಿಟಿವ್ ಆಗಿ ಒಂದು ಕಮೆಂಟ್ ಮಾಡಿದ್ರೆ ನಮ್ಮ ಜೀವನದಾಗ ಚೇಂಜಸ್ ಅದು ಗೊತ್ತಿರಲ್ಲ, ಈ ಅದೇನಾಕತಿ ಅನ್ಕೊಂಡಿರ್ತಾರ ಅದಕ್ಕೆ. Okay, thank you for your love and support everybody. ಇನ್ನೂ 45 to 48% ಜನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಿನಾ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. So let us start the reading. Next 48 hours ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನನ್ನ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ. Next 48 hours ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ. ಸೊ ಓವರಾಲ್ ಅವ್ರದ್ದು ಒಂದು ಪ್ರಾಸ್ಪೆಕ್ಟಿವ್ ಏನೈತಿ ಈ ರಿಲೇಷನ್ಶಿಪ್ಪು ನಿಮ್ಮ ಬಗ್ಗೆ, ಓಕೆ, ನಿಮ್ಮ ವ್ಯಕ್ತಿತ್ವದ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಎಲ್ಲ ಓವರಾಲ್ ಆಗಿ.
ಸೊ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರ ನೋಡೋಣ. ಅದಷ್ಟು ಮಾಡಿದ್ಮೇಲೆ ಮತ್ತೆ ಏನಾರ ಕ್ವಶನ್ ತಲೆಯಾಗ ಹೊಳೆದ್ರೆ ಮತ್ತೆ ಕಾಣ್ತಿದ್ದೀನಿ. ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ಅಂದ್ರೆ ಭಾಳ ಸ್ಟ್ರೆಸ್ ತೊಗೊತಿದ್ದೀರ ಅನಿಸುತ್ತೆ ಅವ್ರಿಗೆ, ನಿಮಗೆ ಅನ್ನಿಸ್ತೈತೆ ಅವ್ರಿಗೆ ಕೆಲವೊಂದು ವಿಷಯಗಳ ಬಗ್ಗೆ. ಅಂದರೆ ಓವರಾಗಿ ನೀವು ಕೆಲಸ ಮಾಡ್ತಿದ್ದೀರಿ, ನಿಮ್ಮ ಕೈಯಿಂದ ಆಗಂಗಿಲ್ಲ ಅಂದ್ರೂ ಅದಕ್ಕೆ ಎಕ್ಸ್ಟ್ರಾ ಎನರ್ಜಿ ಹಾಕಿ ಹಾಕಿ ನೀವು ಕೆಲಸ ಮಾಡ್ತಿದ್ದೀರಿ ಅಥವಾ ಯೋಚನೆ ಮಾಡ್ತಿದ್ದೀರಿ. ಆಮೇಲೆ ನಿಮ್ಮ ಜೀವನದೊಳಗೂ ನೀವು ಏನೋ ಒಂದು ಕೆಲಸ ಮಾಡಕ್ಕೆ ಹೋಗಿರ್ತೀರಿ, ಏನೋ ಮಾಡ್ತಿರ್ತೀರಿ, ಅಥವಾ ಈ ರಿಲೇಷನ್ಶಿಪ್ ಬಗ್ಗೆ ಆಗಿರ್ಬೋದು, ಕೆಡ್ಸೋರು ಭಾಳ ಜನ ಅದಾರ ಇಲ್ಲಿ. ಅಂದರೆ ನಿಮಗೆ ಮೋಸ್ಟ್ಲಿ ನಿಮ್ಮ ವ್ಯಕ್ತಿ ಬಗ್ಗೆ ಯಾರು ಹೇಳ್ಕೊಡ್ತಿರ್ಬೋದು, ಏನಾರು ಬ್ಯಾಡ್ ಒಪಿನಿಯನ್ಸ್ ನಿಮ್ಮ ಬಗ್ಗೆ, ನಿಮ್ಮ ವ್ಯಕ್ತಿ ಬಗ್ಗೆ ಅವರಿಗೆ ಕೊಡ್ತಿರ್ಬೋದು ಅಂತ ಅವ್ರಿಗೆ ಅನ್ನಿಸ್ತಾ ಐತಿ NEXT 48 HOURS ಒಳಗೆ. ಅಂದರೆ you need rest. ಒಂದು ಸ್ವಲ್ಪ ನೀವು ಶಾಂತ ರೀತಿಯಿಂದ ಇರಬೇಕು. ಭಾಳ ಗಡಿಬಿಡಿ ಗಡಿಬಿಡಿ ಮಾಡ್ಕೊಬಾರ್ದು. ಮಾಡ್ಕೊತೀರಿ ಅಂತ ಕಾಣ್ತದೆ, ಅದು ಎದುರಿಗೆ ಕಾಣ್ತದೆ. ಮೋಸ್ಟ್ಲಿ ಅವ್ರಿಗೆ ಫೋನ್ ಎತ್ತಿದ್ರೆ ಮಾಡಿ, ಇಲ್ಲ ನಾ ಆಮ್ ವೆರಿ ಬ್ಯುಸಿ, ಏನು ಮಾಡ್ತಿದ್ದೀನಿ ಹಿಂಗೆ ಹಿಂಗೆ, ಅದು ನಿಮ್ದು ಅಲ್ಲದ ಕೆಲಸ ಇರ್ತೈತಿ, ಅದಕ್ಕೆ ನೀವು ಭಾಳ ಟೈಮ್ ಕೊಟ್ಟಿರ್ತೀರ ಅನ್ನಿಸ್ತೈತಿ. ಅದು ನೆಸರಿ ಇತ್ತಾ? ಅದು ಕೆಲಸ ಆಗಿರ್ಬೋದು, ಇನ್ನೊಬ್ರ ಸಲುವಾಗಿ ಆಗಿರ್ಬೋದು, ಅಥವಾ ನಿಮ್ಮ ಸಲುವಾಗಿಯೇ ನೀವೇನಾರ ಮಾಡ್ಕೊಂಡಿರ್ಬೋದು. But is it necessary ಅಷ್ಟೊಂದು ಸ್ಟ್ರೆಸ್ ತೊಗೊಂಡು ಅಷ್ಟೊಂದು ಕಷ್ಟಪಟ್ಟು ಪುರ್ಸೊತ್ತಿಲ್ದಂಗೆ ಅಂತೇವಲ್ಲ, ಹಂಗೆ ಮಾಡೋದು ನೆಸರಿ ಇತ್ತಾ ಅಂತ ಅವರಿಗೆ ಅನ್ನಿಸ್ಬೋದು NEXT 48 HOURS ಒಳಗೆ. ಸೊ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅಂದ್ರೆ ಅವ್ರಿಗೆ, ಅವರು ರಿಲೇಷನ್ಶಿಪ್ ಬಿಟ್ಟು ಹೊರ ನಿಂತು ಇದನ್ನು ರಿಲೇಷನ್ಶಿಪ್ ಅಬ್ಸರ್ವ್ ಮಾಡ್ತಿದ್ದಾರೆ. ಯಾರು? ನಿಮ್ಮ ವ್ಯಕ್ತಿ. ಈಗ ರಿಲೇಷನ್ಶಿಪ್ ಒಳಗೆ ಇದ್ಬಿಟ್ರಂದ್ರೆ, ಈಗ ನೀವು ಒಂದು ಗಂಡ ಹೆಂಡತಿ ಅನ್ಕೊಳ್ಳೋಣ. ಸೊ ಅವರು ನಿಮ್ಮನ್ನು, ಅಂದ್ರೆ ಅವ್ರ ಗಂಡ ಆಗಿದ್ರಂದ್ರೆ ನಿಮ್ಮನ್ನು ಗಂಡನ ಥರ, ನಿಮ್ಮನ್ನು ನಿಮ್ಮ ಹೆಂಡತಿ ಥರನೇ ಹಿಂಗೆ ಟ್ರೀಟ್ ಮಾಡಿದ್ರಂದ್ರೆ ಅದು ಬೇರೆ. ಇವಾಗ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ನೀವು ಏನು ಇದಿರಲ್ಲ, ನಿಮ್ಮ ರಿಲೇಷನ್ಶಿಪ್ ಒಳಗೆ ನಿಮ್ದು ಏನು ಪಾರ್ಟ್ ಐತಿ ಅದ್ರಾಗ ನೋಡಿದ್ರಂದ್ರೆ ಅಲ್ಲಿ ನೋಡೋದ ಸೀನ್ ಬೇರೆ. ಇಲ್ಲ ನಾವು ಅದನ್ನು ಹೊರಗೆ ಬಿಟ್ಟು ನಾವು ಒಂದು ವ್ಯಕ್ತಿನ ವ್ಯಕ್ತಿ ನೋಡ್ತಿದ್ದೇವೆ, ಅವ್ರು ಏನು ಬಿಹೇವ್ ಮಾಡ್ತಿದಾರೆ, ಹೆಂಗೆ ಅದಾರ, ಅವ್ರ ವ್ಯಕ್ತಿತ್ವ ಏನಿದೆ ಎಲ್ಲ ಆ ರೀತಿಯಾದಂಥ ಒಂದು ನಿಮ್ಮನ್ನು ಅಬ್ಸರ್ವ್ ಮಾಡ್ತಿದಾರೆ. ಅಂದರೆ ಈ ರಿಲೇಷನ್ಶಿಪ್ ಒಳಗೆ ನೀವು ಹೆಂಗೆ ಇರಬಹುದು, ನಿಮ್ಮ ವ್ಯಕ್ತಿತ್ವ ಹೆಂಗೈತಿ, ನಾನೇನು ರೆಸ್ಪಾಂಡ್ ಮಾಡ್ತಿದ್ದೇನೆ ಇದಕ್ಕೆ. ಸೊ ಔಟ್ಸೈಡರ್ ಕ್ಲಾರಿಟಿ ಮಾಡ್ಕೊಳಂತಾರೆ. Innocence, yes, thunderbolt, okay, patience. See, clarify ಮಾಡಿದೆ ಒಂದು. ಸ್ಟ್ರೆಸ್ ಯಾಕೆ ಬಂತಂದ್ರೆ ನಿಮ್ಮ ಜೀವನದಾಗನು ಕೆಲವೊಂದು ಘಟನೆಗಳು ನಡೆದಿರ್ಬೋದು. ಸಡನ್ನಾಗಿ ಏನೋ ಒಂದು ನಿಮ್ಮದು ಜೀವನದಾಗ ಕೆಲವೊಂದು ಕಹಿ ಘಟನೆಗಳಾಗ್ಯಾವ, ಹಾಗಾಗಿ ನೀವು ಭಾಳ ಸ್ಟ್ರೆಸ್ ಆಗಿರಿ ಅನ್ನಿಸ್ತೈತಿ. ಎಲ್ಲ ಜವಾಬ್ದಾರಿ ನನ್ನ ತಲೆ ಮೇಲೆ ಬಿತ್ತು. ಬಟ್ ಅದನ್ನ ಎಲ್ಲ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಬಿದ್ದಿರಂಗಿಲ್ಲ. ಆದರೂ ನೀವು ನನಗೆ ಬಿತ್ತು, ನಾನೇ ಮಾಡಬೇಕು, ನಾ ಮಾಡಲಿಲ್ಲ ಯಾರು ಮಾಡ್ತಿದಾರ, ಯಾರು ಅದಾರ ಇದಕ್ಕೆ, ಹಂಗೆ ಆ ರೀತಿಯಾದಂಥ ನಿಮ್ದೊಂದು ಬಂದತಿಲ್ಲ. ಅದು ಹಂಗೆ ಅನ್ನಿಸ್ತದೆ ನಿಮ್ಮ ವ್ಯಕ್ತಿಗೆ.
ಇಲ್ಲಿ ನಿಮ್ಮ ವ್ಯಕ್ತಿ ಔಟ್ಸೈಡರಾಗಿ ನೋಡ್ತಿದಾರೆ ಅಂತಂದೆ, they are ಅಂದ್ರೆ ನಿಮ್ಮನ್ನು ವಾಚ್ ಮಾಡ್ತಿದಾರೆ ಅವ್ರು, ವಾಚ್ ಮಾಡ್ತಿದಾರೆ. ನೀವು ಎಷ್ಟು ಇನ್ನೋಸೆಂಟ್ ಅದಿರಿ, ನಿಜವಾಗ್ಲೂ ಇನ್ನೋಸೆಂಟ್ ಅದೀರಾ, ನೀವು ಮುಗ್ದದೀರಾ, ಅಥವಾ ಸುಮ್ಮನೆ ಆ್ಯಕ್ಟ್ ಮಾಡ್ತಿದ್ದೀರಾ. They are watching you. ನೋಡ್ರಿ, ಯಾರ್ಯಾರು ವ್ಯಕ್ತಿ ಇದಾರಲ್ಲ, NEXT 48 HOURS ನಿಮ್ಮನ್ನು ವಾಚ್ ಮಾಡ್ತಾರೆ, ಅಂದ್ರೆ ಅಬ್ಸರ್ವ್ ಮಾಡ್ತಾರೆ ನಿಮ್ಮನ್ನು. ಈ ರಿಲೇಷನ್ಶಿಪ್ ಬಗ್ಗೆ ನೀವು ಎಷ್ಟು ಸೀರಿಯಸ್ ಅದಿರಿ, ಅದನ್ನು ನಿಮ್ಮನ್ನು ವಾಚ್ ಮಾಡ್ತಾರೆ. ವಾಚ್ ಮಾಡ್ತಾರೆ ಅಂದ್ರೆ ಸುಮ್ಮ ಕುತ್ಕೊಂಡು ನೋಡ್ತಾರಂತಲ್ಲ, ನೀವು ಸ್ಟೇಟಸ್ ಏನು ಇಡ್ತಿದ್ದೀರಿ, ಯಾರ ಜೊತೆಗೆ ಮಾತಾಡ್ತಿದ್ದೀರಿ, ಸೋಷಿಯಲ್ ಮೀಡ್ಯಾದಾಗ ಎಲ್ಲದಿರಿ ನೋಡ್ಬೋದು. ನೀವು ಎದುರಿಗಿದ್ರಿ ಅಂದ್ರೆ ನೀವು ಏನು ಮಾತಾಡ್ತೀರಿ, ನಿಮ್ಮ ಬಿಹೇವಿಯರ್ ಹೆಂಗೈತಿ, so everything is observed here. Okay, observation ಒಳಗೆ ಅದಿರಿ ನೀವು. ಸೊ ಹುಷಾರಾಗಿರ್ರಿ, ಹುಷಾರಾಗಿಲ್ಲ, ನೀವು ನೀವಾಗಿರ್ರಿ ಅಷ್ಟೆ. ಇಲ್ಲಿ ಭಾಳ ಜನ ಏನೋ ವೈಮನಸ್ಸು ಬಂದದ ಅನಿಸ್ತತಿ ನಿಮ್ಮಿಬ್ಬರ ಮಧ್ಯೆ. ವೈಮನಸ್ಸು ಅಂದ್ರೆ ಬೇಜಾರಾಗಿರಿ. ನೀವು ನಿಮ್ದ್ರೊಳಗೆ ಬ್ಯುಸಿ ಅದಿರಿ, ಸೊ ಅವ್ರಿಗೆ ಟೈಮ್ ಕೊಡಕತ್ತಿಲ್ಲ ಅನಿಸ್ತದೆ ನೀವಿಲ್ಲೇ. ಸೊ ನಿಮ್ಮ ವ್ಯಕ್ತಿಗೆ ಇದು ಒಂಥರ ಅಂದ್ರೆ ಅಲೋನ್ನೆಸ್ ಕಾಡ್ತಾ ಐತಿ. NEXT 48 HOURS ಒಳಗೆ ಹೇಳ್ತದೆ. ನೀವು ಭಾಳ ಪೇಷನ್ಸಿಂದ ನಿಮ್ಮ ಸಲುವಾಗಿ ಕಾಯ್ತಿದಾರ, ಭಾಳ ಪೇಷನ್ಸಿಂದ ನಿಮ್ದೊಂದು ಮೆಸೇಜು, ಕಾಲು, ನಿಮ್ಮ ಜೊತೆಗೆ ಒಂದು ಟೈಮ್ ಸ್ಪೆಂಡ್ ಮಾಡೋದು, ಎರಡು ಮಾತಾಡೋದು, ಅವ್ರ ಕಡೆ ಒಂದು ಸ್ವಲ್ಪ ಲಕ್ಷ್ಯ ಕೊಡೋದು, ಭಾಳ ಸಮಾಧಾನದಿಂದ 48 HOURS ನಿಮ್ಮ ಬಟ್ ನೀವು ಅದನ್ನು ಕೊಡಕತ್ತಿಲ್ಲ. 48 HOURS ಒಳಗೆ ಅವರಿಗೆ ಭಾಳ ಬೇಜಾರಾಗ್ತೈತಿ, ಒಬ್ಬರೇ ಅಂತ ಅನ್ನಿಸ್ತಾರೆ. ನನಗೆ ರಿಲೇಷನ್ಶಿಪ್ ಬೇಕಾ, ನಿಮ್ಮನ್ನ ಅಬ್ಸರ್ವ್, ನೀವು ಇಷ್ಟು ಬ್ಯುಸಿ ಇದ್ರೆ ನಾ ಯಾಕೆ ಬೇಕು ನಿಮ್ಮ ಬ್ಯುಸಿ ಇದ್ಬಿಡ್ರಿ, ನಾನೆಲ್ಲದೀನಿ ಈ ರಿಲೇಷನ್ಶಿಪ್ ಒಳಗೆ ಒಂದು ಕ್ವಶನ್ ಮಾರ್ಕ್ ಬರ್ಬೋದು ಅವರಿಗೆ. ಅಷ್ಟು NEXT 48 HOURS ಒಳಗೆ ಒರಾಕಲ್ ಕಾರ್ಡ್ಸ್ ಏನು ಹೇಳ್ತಾವೆ ನೋಡೋಣ. NEXT 48 HOURS ಒಳಗೆ ರೆಡ್ ಫ್ಲಾಗ್ಸ್ ಏನಾದರೂ ಅದಾವಂತ ಟೆಸ್ಟ್ ಮಾಡ್ತಾರೆ ನೋಡ್ರಿ. ರೆಡ್ ಫ್ಲಾಗ್ಸ್ ಅಂತಂದ್ರೆ ಏನಾದರೂ ನೆಗೆಟಿವಿಟಿ ಐತಾ ಇಲ್ಲಿ ಹೇಳಿಲ್ಲ, ನೀವು ಎಷ್ಟು ನಿಜವಾಗ್ಲೂ ಇನ್ನೋಸೆಂಟ್ ಅದೀರಾ ಎಲ್ಲ ಅಬ್ಸರ್ವ್ ಮಾಡ್ತದೆ ಅಂದ್ರೆ ಅದ ಬಂತಿಲ್ಲ. ಯಾಕಂದ್ರೆ ಕೆಲವೊಂದು ವಿಷಯಗಳು ಅವರಿಗೆ ಇಲ್ಲೇ ಸರಿ ಅನ್ಸಕತ್ತಿಲ್ಲ. ಇದು ನಾನು ನಿಜವಾಗ್ಲೂ ರಿಲೇಷನ್ಶಿಪ್ನಾಗ ಹೋಗಬಹುದಾ ಅಂದ್ರೆ ನೀವು ಇನ್ನೋಸೆಂಟ್ ಬಂತು, ಅಲ್ಲಿ ಸ್ಟ್ರೆಸ್ ಬಂತು, ಇಲ್ಲಿ ಥಂಡರ್ ಬೋಲ್ಟ್ ಬಂತು. ಕೆಲವೊಂದು ವಿಷಯಗಳು ನೀವು ಮುಚ್ಚಿಟ್ಟಿರ್ಬೋದು ಅವರಿಂದ, ನಿಮ್ಮ ಜೀವನದಾಗ ಆಗೋಗಿದ್ದ. ಬ್ಯುಸಿ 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 ಅಂತಿರ್ಬೋದು, ಬಟ್ ನೀವು ನಿಜವಾಗ್ಲೂ ಬ್ಯುಸಿನೂ ಇರ್ಲಿಕ್ಕಿಲ್ಲ ಅಂತ ಅನ್ನಿಸುತ್ತೆ ಅವರಿಗೆ. ಅಥವಾ ನೀವು ಭಾಳ ಮುಗ್ದದಿರಿ, ನನಗಿಲ್ಲ, ನಾ ಇರೋದು ಹಿಂಗದೇನಿ ಹಿಂಗೆಲ್ಲ ಅಂದಿದ್ರೆ, ಬಟ್ ಇಲ್ಲ ನೀವು ಹಿಂಗಿಲ್ಲ, you are very ಏನದು ಇಂಟೆಲಿಜೆಂಟ್, ಶಾಣೆ ಅಂತೀವಲ್ಲ ಹಂಗೆ ಅವರಿಗೆ ದ್ವಂದ್ವಗಳು ಕಾಡ್ತದಾವ ಇಲ್ಲಿ. ಸೊ ಅದು ರೆಡ್ ಫ್ಲಾಗ್ಸ್ ಅಂತ ಅನ್ನಿಸ್ಬೋದು ಈ NEXT 48 HOURS ಒಳಗೆ. ಕನ್ಫ್ಯೂಷನ್ಸ್.
ಕೆಲವೊಬ್ರಿಗೆ ರಿಲೇಷನ್ಶಿಪ್ ಒಳಗೆ ಚಿಲ್ಡ್ರನ್ನ ಇರ್ಬೇಕು ನೋಡ್ರಿ. ನಿಮ್ಮ ರಿಲೇಷನ್ಶಿಪ್ ಒಳಗೆ ನೀವು ಯಾರ ಬಗ್ಗೆ ನೋಡ್ತಿದ್ದೀರಿ, ಚಿಲ್ಡ್ರನ್ನ ನಿಮ್ದಿಲ್ಲೇ ಎಫೆಕ್ಟ್ ಆಗ್ತಾ ಐತಿ ಅಂದ್ರೆ ಮಕ್ಕಳ ಇನ್ವಾಲ್ವ್ಮೆಂಟ್ ಐತಿ ಇಲ್ಲೇ ನಿಮ್ಮ ಲೈಫಿಗೆ. ನಿಮ್ಮಿಬ್ಬರ ನಡುವೆ ಮಕ್ಕಳಿಂದನೂ ನಿಮಗಿದು ಒಂದು, ಮಕ್ಕಳಿಂದ ನಿಮಗೆ ಸ್ಟ್ರೆಸ್ ಆಗ್ತಿರ್ಬೋದು. ಮಕ್ಕಳ ಕಡೆ ಭಾಳ ಲಕ್ಷ್ಯ ಕೊಡೋಕತ್ತಿಂದ ಸೊ ಈ ವ್ಯಕ್ತಿ ಕಡೆ ನೀವು ಲಕ್ಷ್ಯ ಕೊಡಲಿಕ್ಕಿಲ್ಲ. ಒಟ್ಟು ಚಿಲ್ಡ್ರನ್ ಇಲ್ಲಿ ಭಾಳ ಇಂಪಾರ್ಟೆಂಟ್ ಒಂದು ಫ್ಯಾಕ್ಟ್ರ್ ಇಲ್ಲಿ. 16, 7, 1 ನಂಬರ್, 19, 9 ಈ ನಂಬರು ನಿಮಗಿಲ್ಲೇ ಇಂಪಾರ್ಟೆಂಟ್ ಈ ರಿಲೇಷನ್ಶಿಪ್ ಒಳಗೆ. ಸೊ ಹನಿಮೂನ್ ಬಂತಿಲ್ಲೇ. ಸೊ ಯಾರಾದರೂ ಹನಿಮೂನ್ ಅಂದ್ರೆ ನಿಜವಾಗ್ಲೂ ಹನಿಮೂನ್ ಎಷ್ಟು ಸಲ ಅಂತ ಹನಿಮೂನ್ ಹೋಗಿರಿ ಮದುವೆ ಆದರಿದ್ರಂದ್ರೆ ಇಲ್ಲೇ ಓಕೆ ಹೋಗ್ಬೋದಾ, ನೋ ಪ್ರಾಬ್ಲಮ್ಮು. ಬಟ್ ಅದಕ್ಕೆ ಹನಿಮೂನ್ ಅನ್ನಂಗಿಲ್ಲ, second honeymoon, third honeymoon number ಬರ್ತಾವೆ ಮುಂದೆ. ಓಕೆ, ಅಂದರೆ ನೀವಿಬ್ಬರು ಒಂದು ಟೈಮ್ ಸ್ಪೆಂಡ್ ಮಾಡುವಂಥದ್ದು ಒಂದು ಅಂದ್ಕೊಳ್ರಿ. ಅದು ನೀವಿಬ್ಬರೇ ಒಂದು ಪ್ರೈವೇಸಿ ಇರುವಂಥದ್ದು ಒಂದು ಟೈಮ್ ಸ್ಪೆಂಡ್ ಮಾಡ್ಬೇಕಂತ ನಿಮ್ಮ ವ್ಯಕ್ತಿಗೆ ಐತಿ, ಬಟ್ ಅದು ಆಗಕತ್ತಿಲ್ಲ. ನಿಮಗಾಗಿ ಇಬ್ಬರೇ ಕುತ್ಕೊಂಡು ನಾವು ಮಾತಾಡೋಣ. ಹನಿಮೂನ್ ಅಂದ್ರೆ ನೀವು ಎಲ್ಲೋ ಕಾಶ್ಮೀರಕ್ಕೆ ಹೋಗ್ಬೇಕ್ರಿ, ನಮ್ಮ ಮಸೂರಿಗೆ ಹೋಗ್ಬೇಕು, ಇಲ್ಲಿ ಕೇರಳಕ್ಕೆ ಹೋಗ್ಬೇಕು, ಮುನ್ನಾರಿಗೆ ಹೋಗ್ಬೇಕು, ಹಿಂಗೆ ಅವೆಲ್ಲ ಅವೇ ಹನಿಮೂನ್ ಅಂತ ಏನಿಲ್ಲ. ಸೊ ನೀವಿಬ್ಬರು ಖುಷಿಯಾಗಿ ಎಲ್ಲಿ ನಿಮಗಾಗಿ ಒಂದು ಟೈಮ್ ಸ್ಪೆಂಡ್ ಮಾಡ್ಕೊತೀರಿ ಪ್ರೈವೇಸಿ ಒಳಗೆ, ನೀವು ನಿಮಗಾಗಿ ನಿಮ್ಮ ಟೈಮ್ ಅವರಿಗೆ, ಅವ್ರ ಟೈಮ್ ನಿಮಗೆ, ಯಾರೂ ಡಿಸ್ಟರ್ಬೆನ್ಸ್ ಇಲ್ದಂಗೆ that is honeymoon ಅಂತ ನೀವು ಹೇಳ್ಕೊಬೋದು. ಇಲ್ಲಿ ಒಂದು ಹಾಲಿಡೇ ಪ್ಲ್ಯಾನ್ ಮಾಡ್ಕೋಬೋದು. ಮಾಡ್ಬೇಕಂತ ಅಂತಿ, ಬಟ್ ಇಲ್ಲಿ ಆಗಾಕತ್ತಿಲ್ಲ, ನೀವೇ ಅದನ್ನೆಲ್ಲಿ ಬೇಕಂತ ಮುಂದೆ ಹೋಗಾಕತ್ತೀರ ಅಂತ ಅವರಿಗೆ ಅನ್ನಿಸ್ತತಿ NEXT 48 HOURS ಒಳಗೆ ನೋಡ್ರಿ. ಅವರಿಗೆ ಹಿಂಗಾಗಿ ಏನು ಅನಿಸ್ತದೆ ಅಂದ್ರೆ ಮೋಸ್ಟ್ಲಿ ಅವರೇ ನಿಮಗೆ ತಕ್ಕವ್ರು ಆಗಿರ್ಲಿಕ್ಕಿಲ್ಲ ಅಂತಲೂ ಅನ್ನಿಸ್ಬೋದು. ನಿಮಗೆ ಅವರ ಸರಿಯಾದ ಜೋಡಿ ಅಲ್ಲ, ನಿಮಗಿನ್ನೂ ಬೇರೆ ವ್ಯಕ್ತಿ ನಿಮಗೆ ನೀವು ಡಿಸರ್ವ್ ಮೋರ್ ದನ್ ಮೀ ಅನ್ನಂಗೆ ಅವರಿಗೆ ಒಂದು ಫೀಲ್ ಬರ್ಬೋದು. ನೀವು ಅವ್ರಿಗೆ ನಿಮ್ಮ ಕಡೆಯಿಂದ ಅವರಿಗೆ ಯಾವಾಗ ಸ್ವಲ್ಪ ಪ್ರಯಾರಿಟಿ ಕಮ್ಮಿ ಆತಲ್ಲ, ಹಂಗೆ ನೀವು ಒಳ್ಳೆ ವ್ಯಕ್ತಿ ಅಂದ್ರೆ ನಿಮ್ಮನ್ನು ಭಾಳ ಅವ್ರ, ನೀವು ಭಾಳ ಒಳ್ಳೆ ಒಳ್ಳೆ ವ್ಯಕ್ತಿ, ನೀವು ಭಾಳ ಅವೈಲಬಲ್ ಇದ್ರಿ, ನಾನು ಚಲೋ ಇಲ್ಲ ಅಂತ ಹಿಂಗೆ ಒಂದು ಭಾವನೆ ಬರ್ಬೋದು ನಿಮ್ಮ ವ್ಯಕ್ತಿಗೆ. ಮನಸ್ಸು ಬಿಚ್ಚಿ ಮಾತಾಡ್ಬೇಕು. ಈ ಬಾಂಡಿಂಗ್ ಸರಿ ಆಗ್ಬೇಕಂದ್ರೆ ಮನಸ್ಸು ಬಿಚ್ಚಿ ನಿಜವಾಗ್ಲೂ ಹೈ ಡೀಪರ್ ಫೀಲಿಂಗ್ಸ್ ಏನದಾವಲ್ಲ ಅವನ್ನ ನೀವಿಲ್ಲೇ ಹೇಳ್ಕೋಬೇಕಾಗ್ತತಿ ಅಂತ ಅವರಿಗೆ ಅನಿಸ್ತತಿ ನೆಕ್ಸ್ಟ್ ಪಾರ್ಟಿ. ಇಬ್ಬರು ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಸಿ ಅಲ್ಲೇ ಅದಕ್ಕೆ ಹನುಮನ್ ಬಂದಿರೋದು. ಓಕೆ, ಮಕ್ಳು ಇರ್ಬೋದು, ಮರಿ ಇರ್ಬೋದು, ನಾವು ಗಂಡ ಹೆಂಡ್ತಿ ಅದೀವ್ರಿ, ನಮಗೆ ಮಕ್ಳದವ್ರಿ, ಆದ್ರೂ ನಿಮಗಾಗಿ ನೀವು ಒಂದು ಟೈಮ್ ಕೊಟ್ಕೋಬೇಕು ಇಬ್ರು.
ಸಿ ಅಲ್ಲಿ ಅಲೋನ್ನೆಸ್ ಬಂತು. ಇಲ್ಲಿ ಬಾಟಮ್ ಆಫ್ the deck ಒಳಗೆ ನ್ಯೂ ಲವ್ ಅಂತ ಬಂದೈತಿ. ಸೊ ನ್ಯೂ ಲವ್ ನಿಮಗೆ ಅನ್ನಿಸ್ಬೋದು, ನಿಮ್ಮ ವ್ಯಕ್ತಿಗೆ ಅನ್ನಿಸ್ಬೋದು ಇದು ನನಗೆ, ಯಾಕಂದ್ರೆ ಇಲ್ಲಿ you deserve love ಅಂದಾಗ ಅವ್ರಿಗೆ ಅನ್ನಿಸ್ಬೋದು ನೀವು ನಮ್ಕಿನ್ನ ಭಾಳ ನಿಮ್ಗೆ ಒಳ್ಳೆಯವ್ರು ಸಿಗ್ಬೋದು ಜೀವನದಾಗ, ನಾನು ನಿಮ್ಗೆ ಡಿಸರ್ವ್ ಇಲ್ಲ ಅಂತ ಅವ್ರಿಗೆ ಅನ್ನಿಸ್ದಾಗ. ಸೊ ಅವರಿಗೆ ನಿಮ್ಮ ಜೀವನದಾಗ ಇನ್ನೊಬ್ರು ಬಂದಿರ್ಬೋದು ಅನ್ನಿಸ್ಬೋದು, ಅಥವಾ ನನ್ನ ಜೀವನಕ್ಕೆ ನಾ ಇನ್ನೊಬ್ರು ನೋಡ್ಕೊಳ್ಳೋಣ ಅಂತ, ಯಾಕಂದ್ರೆ ಅಲೋನ್ನೆಸ್ ಬಂದತ್ತಲ್ಲಿ. ಸೊ ನಿಮ್ಮ ನಿಮ್ಮ ಸಿಚುವೇಶನ್ ಏನದ ನೋಡ್ಕೊಳ್ರಿ, ಎಲ್ಲ ನನಗಂತ ತೊಗೋಬೇಡ್ರಿ ಎಲ್ಲ, ಯಾಕಂದ್ರೆ ಬೇರೆ ಬೇರೆ ಆಸ್ಪೆಕ್ಟ್ ಒಳಗೆ ನಾ ಹೇಳಿರ್ತಾನೆ. ನಿಮ್ಮ ಸಿಚುವೇಶನ್ ಏನೈತೆ ನೋಡ್ಕೊಂಡು ಅದ್ರ ತಕ್ಕಂಗೆ ಅದು ಅಷ್ಟು ತೊಗೊಳ್ರಿ. ಸೊ ನೀವು ಇಲ್ಲೇ ಏನು ಕ್ಲೇಮ್ ಮಾಡ್ಕೋಬೋದಂದ್ರೆ ಹನಿಮೂನ್ ಕ್ಲೇಮ್ ಮಾಡ್ಕೊರಿ, ಹನಿಮೂನ್ ಕ್ಲೇಮ್ ಮಾಡ್ಕೊರಿ, ಯಾರ ಮಾಡ್ಕೊರಿ. ನನ್ನ ಪ್ರಕಾರ ಹನಿಮೂನ್ ಅಂದ್ರೆ ನೀವಿಬ್ಬರು ಒಂದು ಪರ್ಸ್ನಲ್ ಟೈಮ್ ಸ್ಪೆಂಡ್ ಮಾಡ್ಕೊಳೋದು, ನಿಮಗಾಗಿ ನೀವು ಟೈಮ್ ಕೊಟ್ಕೊಳೋದು ಒಬ್ರಿಗೊಬ್ರು. ಓಕೆ, ಮದುವೆ ಆಗಿ ಅಲ್ಲಿ ಹನಿಮೂನ್ ಮಾಡಕ್ಕೆ ಹೋಗೋದು ಅದು ಬೇರೆ. ಬಟ್ ಇಲ್ಲಿ ಬಂದಿರೋ ಆಸ್ಪೆಕ್ಟಿಗೆ NEXT 48 HOURS ಒಳಗಿಂದ okay, get to know each other ಮಾಡ್ಬೋದು ನೀವು ಇಲ್ಲಿ. ಎಸ್, we deserve love ಅಂತ ಮಾಡ್ರಿ. ವಿ ಅಂತ ಬರೀರಿ ಅಲ್ಲಿ, ವಿ ಅಂದ್ರೆ ನಾವು ಅಂತ ಬರೀರಿ, ನಾನು ಬೇಡ, ನಾವು ಅಂದರೆ ಒಬ್ರಿಗೊಬ್ರು ಅಂದ್ರೆ ಅದೇ ಅದನ್ನು ಕ್ಲೇಮ್ ಮಾಡ್ಕೊಳ್ರಿ. ಓಕೆ, ಏಂಜಲ್ಸ್ ನಿಮ್ಗಿಲ್ಲೇ ಏನು ಗೈಡೆನ್ಸ್ ಕೊಡ್ತದಾರ ನೋಡೋಣ ಅಂತ. ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ ಬರ್ತೈತೆ, ಗೈಡ್ my viewers. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ ಅಂತ ಪದೇ ಪದೇ ಹೇಳ್ತಾನೆ. ಎರಡು ಕಾರ್ಡ್ ಬಂದ್ಮೇಲೆ ರೀಕನ್ಸಿಡರ್. ಸೊ ನಿಮ್ಮ ರಿಲೇಷನ್ಶಿಪ್ಪನ್ನ ಇನ್ನೊಂದ್ಸಲ ರೀಕನ್ಸಿಡರ್ ಮಾಡಿರಿ. ಏನಾರ ನಿಮ್ಗೆ ಅಂದ್ರೆ ಇನ್ನೊಂದು ಚಾನ್ಸ್ ಕೊಟ್ಕೊಂಡು ನೋಡ್ರಿ ಅಂತ. No need to worry, worry ಮಾಡ್ಕೊಳೋದಂಥದ್ದು ಏನೂ ಇಲ್ಲ ಇಲ್ಲಿ. ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗೈತಿ, ಸ್ವಲ್ಪ ನೀವು ಒಬ್ರಿಗೊಬ್ರು ಟೈಮ್ ಕೊಡ್ಕೋಬೇಕಾಗೈತೆ ಅಷ್ಟೇ ಇಲ್ಲಿ ಇಂಪಾರ್ಟೆಂಟ್ಲಿ ಅಂದ್ರೆ. ಯಾಕೋ ಎರಡೆರಡು ಕಾರ್ಡ್ ಬರ್ತದೆ ಇವತ್ತು, ಇರಲಿ. Meditation bring answers. ನಿಮಗೆ ಕೆಲವೊಂದು ಅನ್ನಿಸ್ಬೋದು, ನಾವೆಲ್ಲೋ ಸಿಕ್ ಹಾಕೊಂಡ್ಬಿಟ್ಟೇವಿ, ನನಗೇನೋ ಆನ್ಸರ್ ಸಿಗ್ವಲ್ದಿಲ್ಲ, ನಾನು ಏನು ಮಾಡಲಿ ಅಂತ ಒಂದು ಪರಿಸ್ಥಿತಿ ಒಳಗೆ ಅಂತ ನಿಮ್ಗೆ ಯಾರಿಗಾರ ಅನ್ಸಿದ್ರೆ ಸ್ವಲ್ಪ ಮೆಡಿಟೇಷನ್ ಮಾಡಿರಿ. ನೀವು ಯಾರು ಒಂದೊಂದು ಯಾವ ದೇವ್ರಿಗೆ ನೀವು ಪ್ರೇಯರ್ ಮಾಡ್ತೀರಿ, ಅಥವಾ ನಾವು ಯಾವ ದೇವ್ರು ಮಾಡಂಗಿಲ್ಲ ರೀ ಏನಿಲ್ಲ, ಸುಮ್ಮನೆ ಒಂದು ಕಡೆ ಕುಂದ್ರಿ, ಎನರ್ಜಿ ಇರೋಂಥ ಪ್ಲೇಸ್ ಅಂದರೆ ಯಾವ್ದಾರ ಒಂದು ದೇವಸ್ಥಾನಕ್ಕೆ ಹೋಗ್ರಿ. ನಿಮ್ಮ ಮುಸ್ಲಿಮ್ಸ್ ಇದ್ರೆ ಮಸ್ಜಿದಿಗೆ ಹೋಗ್ರಿ, ನಿಮ್ಮ ನಿಮ್ಮ ಧರ್ಮಕ್ಕೆ ತಕ್ಕಂಗೆ ನೀವು ಅಲ್ಲಿ ಹೋಗ್ರಿ. ಅಲ್ಲೊಂದು ಎನರ್ಜಿ ಇರ್ತದಲ್ಲ, ಪಾಸಿಟಿವ್ ಎನರ್ಜಿ ಅಂತಲ್ಲಿ ಹೋಗ್ರಿ. ನೀವು ಅದಕ್ಕೆ ನಂಬ್ಕೊಂತೀರೋ ಬಿಡ್ತೀರೋ ಅದು ಬೇಕಾಗಿಲ್ಲ, ಅಲ್ಲಿ ಒಳ್ಳೆ ಎನರ್ಜಿ ಇರಲಿ ಅಲ್ಲಿ. ಆದ್ರೆ ಪಾಸಿಟಿವ್ ಎನರ್ಜಿ ಇರ್ಬೇಕಲ್ಲೇ. ಅಂತಲ್ಲಿ ಹೋಗ್ರಿ, ಸ್ವಲ್ಪ ಸುಮ್ಮನೆ ಕುಂದ್ರಿ. ಇಲ್ಲ ರಾತ್ರಿ ಮಲ್ಕೊಳೋ ಮುಂದೆ ನಿಮಗೆ ನೀವು ಹೇಳ್ಕೊಳ್ರಿ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ, ನನಗೆ ಇಂಥದ್ದೊಂದು ಪ್ರಾಬ್ಲಮ್ ಐತಿ ನನ್ನ ರಿಲೇಷನ್ಶಿಪ್ ಒಳಗೆ, ನಿಮ್ಮ ಜೀವನದಾಗ ಏನೈತಲ್ಲ, ನನಗೆ ಇದಕ್ಕೊಂದು ಆನ್ಸರ್ ಬೇಕು, ನನಗೆ ಇದಕ್ಕೇನು ದಾರಿ ಕಾಣಕತ್ತಿಲ್ಲ, ಪ್ಲೀಸ್ ದಾರಿ ತೋರಿಸ್ರಿ, thank you ಅಂತ ಹೇಳಿ ಮಕ್ಕೋರಿ. ಇದನ್ನು ರಿಪೀಟೆಡ್ಲಿ ಮಾಡಿರಿ, ನಿಮ್ಗೆ ಆನ್ಸರ್ ಸಿಗ್ತಾವೆ. It is called a meditation. Ask your angels. So ಇದು ಎರಡು ಒಂದೇ. ಮೆಡಿಟೇಷನ್ ಒಳಗೆ ನಾನು ಹೇಳಿದ್ನಲ್ಲ, ಈಗ ಸಬ್ ಕಾನ್ಷಿಯಸ್ ಕೇಳ್ರಿ. ಏಂಜಲ್ಸ್ ಆರ್ ಇನ್ ಎಲ್ಲಿರ್ತಾರೆ ಏಂಜಲ್ಸ್? ದೇವರು, ಯೂನಿವರ್ಸು, ಗಾಡು, ನೀವೇನು ಹೆಸರು ಇಟ್ಕೊಳ್ಳಿದ್ರು it is ಒಂದು ಅವ್ಯಕ್ತ ಶಕ್ತಿ. ಅಲ್ಲಿ ಎಲ್ಲ ಇರೋರೆಲ್ಲ ಏಂಜಲ್ಸ್. ಎಸ್, ನೀವೇನು ಅನ್ಕೊಂಡಿರಲ್ಲ ಆಗ್ತೈತಿ. ಸೊ ನಿಮ್ಗೆ ಸ್ವಲ್ಪ ನಿಮ್ಮ ಯೂನಿವರ್ಸ್ ಕಡೆಯಿಂದ ಒಂದು ಹೆಲ್ಪ್ ಕೇಳ್ರಿ ಅಷ್ಟೆ. ಓಕೆ, ಸೊ ಅರ್ಥ ಆಯ್ತು, ಒಂದು ಏನೋ ಹೆಲ್ಪ್ಫುಲ್ ಆಯ್ತು ಅನ್ಕೊಂತ ಇವತ್ತಿನ ರೀಡಿಂಗನ್ನು ಮುಗಿಸ್ತೀನಿ. Thank you for being with me, Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು. ಇಲ್ಲಿ ನೀವು ಕನ್ನಡ ಒಳಗೆ ಟ್ಯಾರೋ ರೀಡಿಂಗ್ ಸಿಗ್ತೈತಿ ದಿನಾನ. ನೋಡಿರಿ, ಏಂಜಲ್ ಗೈಡೆನ್ಸ್ ಸಿಗ್ತದಾವೆ, ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್ ಸಿಗ್ತಾವೆ, ನಿಮ್ಮ ಪರ್ಸ್ನಲ್ ಆಗಿ ನಿಮಗೆ ಗೈಡೆನ್ಸ್ ಸಿಗ್ತೈತಿ, ಹೀಲಿಂಗ್ ಗೈಡೆನ್ಸ್ ಸಿಗ್ತೈತಿ. ಸೊ ಎಲ್ಲನೂ ಯೂಸ್ ಮಾಡಿಕೊಂಡು ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡಿಕೊಂಡು ಖುಷಿಯಾಗಿ ನೆಮ್ಮದಿಯಾಗಿ ಸಮಾಧಾನದಾಗ ಇರೋದು, ಅದೇ ಇರೋದು ಜೀವನದಾಗ, ಬೇರೆ ಏನು ಬರೋಂಗಿಲ್ಲ. ಎಷ್ಟು ದುಡ್ಡಿದ್ರೇನು ಏನಿದ್ರೇನು ಎಲ್ಲ ಇದ್ರೂ ಲಾಸ್ಟಿಗೆ ನಾವು ನೆಮ್ಮದಿಯಾಗಿಲ್ಲ ಅಂದ್ರೆ ಜೀವನದಾಗ ಏನೂ ಇಲ್ಲ ಅಂತ ಅರ್ಥ. ಸೊ ಅದು ಹಂಗಿರೋದು ಕಲೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಒಂದು ನಿಮ್ಮನ್ನು ಭೇಟಿ ಹಾಕನೆ. ಸೊ ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ನಾಳೆ ಹೊಸ ರೀಡಿಂಗ್ ಒಂದು ನಿಮ್ಮ ಭೇಟಿ ಆದಾಗ ಮತ್ತೆ ಅಲ್ಲಿವರೆಗೂ ನಿಮ್ಮ ಏನು ಮಾಡ್ಬೇಕಂದ್ರೆ ನಿಮ್ಮನ್ನು ನೀವು ಕೇರ್ ಮಾಡ್ಕೋಬೇಕು, ನೀವು ಖುಷಿಯಾಗಿರೋದನ್ನು ಪ್ರಯಾರಿಟಿ ಮಾಡ್ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ ಮುಗಿಸ್ತೀನಿ. Thank you.